Channapatna ಕ್ಷೇತ್ರದಲ್ಲಿ ಅನಿರೀಕ್ಷಿತ ಬೆಳವಣಿಗೆಗಳು ನಡೀತಾ ಇದೆ. ಚನ್ನಪಟ್ಟಣ ಕ್ಷೇತ್ರವನ್ನು ಶತಾಯಗತಾಯ ಕಾಂಗ್ರೆಸ್ ವಶ ಮಾಡ್ಕೊಳ್ಳೋಕ್ಕೆ ಡಿ ಕೆ ಶಿವಕುಮಾರ್ ಭರ್ಜರಿ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಆ ಊರಿನ ಹೆಸರನ್ನೇ ಬದಲಾಯಿಸೋಕೆ ಹೋಗ್ತಾ ಇದ್ದಾರೆ. ಇಷ್ಟೆಲ್ಲ ನಡೀತಾ ಇದೆ. ಇದರ ಜೊತೆಗೆ ಚನ್ನಪಟ್ಟಣ ಕ್ಷೇತ್ರದ ಪ್ರಬಲ ಅಭ್ಯರ್ಥಿ ಆಗಿದ್ದಂತಹ ಬಿ ಜೆ ಪಿ ನಾಯಕ ಸಿ ಪಿ ಯೋಗೇಶ್ವರ್ ಈಗ ಕುಮಾರಸ್ವಾಮಿಯವರ ವಿರುದ್ಧನೇ ತಿರುಗಿ ಬೀಳ್ತಾ ಇದ್ದಾರೆ ಅನ್ನೋ ಸುದ್ದಿ ಕೇಳಿ ಬರ್ತಿರೋದು. ಕುಮಾರಸ್ವಾಮಿಯವರು ಆ ಕ್ಷೇತ್ರವನ್ನು ಸಿ ಪಿ ಯೋಗೇಶ್ವರ್ ಅವರಿಗೆ ಬಿಟ್ಟು ಕೊಡಬಹುದು ಅನ್ನೋ ಮಾತುಗಳಿತ್ತು. ಸಿ ಪಿ ಯೋಗೇಶ್ವರ್ ಅವರನ್ನೇ ಜೆ ಡಿ ಎಸ್ ಅಭ್ಯರ್ಥಿಯನ್ನಾಗಿ ಸ್ಪರ್ಧೆ ಮಾಡಿಸಬಹುದು ಅಂತಲೂ ಹೇಳಲಾಗ್ತಿತ್ತು. ಆದರೆ ಕುಮಾರಸ್ವಾಮಿ ಅದಕ್ಕೆ ಸುತರಾಮ್ ಒಪ್ತಾ ಇಲ್ಲ. ಆ ಕ್ಷೇತ್ರವನ್ನು ಜೆ ಡಿ ಎಸ್ ಬಿಟ್ಕೊಡೋಕ್ಕೆ ಸಾಧ್ಯವೇ ಇಲ್ಲ, ನಮ್ಮ ಪಕ್ಷದಿಂದನೇ ಅಭ್ಯರ್ಥಿಯನ್ನು ಹಾಕ್ತೀವಿ ಅಂತ ಈಗಾಗಲೇ ಅನೌನ್ಸ್ ಮಾಡಿಬಿಟ್ಟಿದ್ದಾರೆ. ಇದು ಈಗ ಸಿ ಪಿ ಯೋಗೇಶ್ವರ್ ಅವರಿಗೆ ಆತಂಕ ಮತ್ತು ಮುಜುಗರ ತಂದೊಡ್ಡಿರೋದು. ನನ್ನ ಕ್ಷೇತ್ರದಲ್ಲಿ ನಾನೇ ನಿಂತ್ಕೊಳ್ಳೋ ಆಗಿಲ್ವಾ, ಮೈತ್ರಿ ಆಗಿದ್ದೀವಿ ಅಂತ ಹೇಳ್ಬಿಟ್ಟು ನಮ್ಮ ಕ್ಷೇತ್ರವನ್ನು ಬಿಟ್ಕೊಡೋಕ್ಕಾಗತ್ತಾ? ಹೀಗೆ ಸರಿ, ಭವಿಷ್ಯದ ದೃಷ್ಟಿನಲ್ಲಿ ನನ್ನ ಕತೆ ಏನು, ಈಗೇನು ಎಮ್ ಎಲ್ ಸಿ ಆಗಿದ್ದೀನಿ ಸರಿ, ಮುಂದಿನ ದಿನಗಳಲ್ಲಿ ಏನು ಮಾಡೋದು ಅನ್ನೋ ತೀರ್ಮಾನಕ್ಕೆ ಈಗ ಸಿ ಪಿ ಯೋಗೇಶ್ವರ್ ಬಂದಿದ್ದಾರೆ. ಈಗ ಕುಮಾರಸ್ವಾಮಿ ಅವರಿಗೆ ಸಿ ಪಿ ಯೋಗೇಶ್ವರ್ ತಿರುಗೇಟನ್ನು ಕೊಡೋದಕ್ಕೆ ಸಜ್ಜಾಗ್ತಾ ಇದ್ದಾರೆ. ಯಾರು ಏನೇ ಹೇಳಿದ್ರೂ ಪರವಾಗಿಲ್ಲ, ನಾನು ಪಕ್ಷೇತರವಾಗಾದರೂ ಸ್ಪರ್ಧೆ ಮಾಡ್ತೀನಿ ಅನ್ನೋ ತೀರ್ಮಾನಕ್ಕೆ ಬಂದಿದ್ದಾರಂತೆ. ಕಾಂಗ್ರೆಸ್ ನಾಯಕರೇನಾದರೂ ಸಿ ಪಿ ಯೋಗೇಶ್ವರ್ಗೆ ಗಾಳ ಹಾಕಿದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಹೋಗ್ತಾರೆ, ಕಾಂಗ್ರೆಸ್ ಅಭ್ಯರ್ಥಿ ಆಗೋದು ಪಕ್ಕ. ಆದರೆ ಕಾಂಗ್ರೆಸ್, ಅದರಲ್ಲೂ ಬಹುಮುಖ್ಯವಾಗಿ D K brothers C P Yogeshwar ಅವರನ್ನು ಭೇಟಿಯಾಗಿ ಮಾತುಕತೆ ನಡೆಸದೇ ಇದ್ದರೆ, ಅವರನ್ನು ಕಾಂಗ್ರೆಸ್ ಪಕ್ಷಕ್ಕೆ ಆಹ್ವಾನ ಕೊಡದೇ ಇದ್ದರೆ ಸಿ ಪಿ ಯೋಗೇಶ್ವರ್ ಪಕ್ಷೇತರವಾಗಿ ಸ್ಪರ್ಧೆ ಮಾಡ್ತೀನಿ ಅನ್ನೋ ತೀರ್ಮಾನಕ್ಕೆ ಬಂದಿದ್ದಾರಂತೆ. ಇದು ಈಗ ಚನ್ನಪಟ್ಟಣ ಕ್ಷೇತ್ರದಲ್ಲಿ ಭಾರಿ ಸಂಚಲನವನ್ನು ಸೃಷ್ಟಿ ಮಾಡಿರೋದು ಮತ್ತು ಕುಮಾರಸ್ವಾಮಿಯವರು ತಲೆನೋವಿಗೆ ಕಾರಣವಾಗಿರೋದು. ಸಿ ಪಿ ಯೋಗೇಶ್ವರ್ ಸ್ಪರ್ಧೆ ಮಾಡ್ದೇನೆ ಅಥವಾ ಬಿ ಜೆ ಪಿ ಅಭ್ಯರ್ಥಿಯನ್ನು ಹಾಕದೇನೆ ಸಂಪೂರ್ಣವಾಗಿ ಜೆ ಡಿ ಎಸ್ ಅಭ್ಯರ್ಥಿಗೆ ಸಪೋರ್ಟ್ ಕೊಟ್ಬಿಟ್ಟಿದ್ರೆ ಜೆ ಡಿ ಎಸ್ ಆರಾಮಾಗಿ ಗೆಲ್ತಾ ಇತ್ತು. ಆದರೆ ಈಗ ಸಿ ಪಿ ಯೋಗೇಶ್ವರ್ ಪಕ್ಷೇತರವಾಗಿ ಸ್ಪರ್ಧೆ ಮಾಡುವಂಥ ಸುಳಿವನ್ನು ಕೊಟ್ಟಿರೋದು, ಇದು ಕುಮಾರಸ್ವಾಮಿಯವರಿಗೆ ನುಂಗಲಾರದ ತುತ್ತಾಗಿರೋದು. ಈಗ ಅವರು ಕೇಂದ್ರ ಮಂತ್ರಿ ಬೇರೆ ಆಗಿದ್ದಾರೆ. ಇಂತಹ ಟೈಮ್ನಲ್ಲಿ ಏನಾದರೂ ಚನ್ನಪಟ್ಟಣದಲ್ಲಿ ಜೆ ಡಿ ಎಸ್ ಅಭ್ಯರ್ಥಿ ಸೋತ್ಬಿಟ್ರೆ ಭಾರಿ ಮುಖಭಂಗವಾಗತ್ತೆ. ಹೇಗೆ ಲೋಕಸಭಾ ಚುನಾವಣೆಯಲ್ಲಿ ಡಿ ಕೆ ಬ್ರದರ್ಸ್ಗೆ ಮುಖಭಂಗವಾಯಿತೋ ಅದೇ ರೀತಿಯ ಮುಖಭಂಗ ಮತ್ತೆ ನನಗಾಗುತ್ತಲ್ಲ ಅನ್ನೋ ಟೆನ್ಷನ್ ಕುಮಾರಸ್ವಾಮಿಯವ್ರನ್ನ ಕಾಡ್ತಾ ಇರೋದು. ಪಟ್ಟಣವನ್ನು ಶತಾಯಗತಾಯ ಕಾಂಗ್ರೆಸ್ ವಶ ಮಾಡ್ಕೋಬೇಕು ಅಂತ ಗುದ್ದಾಟ ನಡೆಸ್ತಾ ಇರುವಂತಹ D K Shivakumar D K Suresh ಅವರಿಗೆ ಮಹತ್ವದ ಸ್ಥಾನವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರ ಮೇಲೆ ಒತ್ತಡವನ್ನು ಹಾಕಿ ಸಿದ್ದರಾಮಯ್ಯನವರಿಂದ ಒಂದು ಒಳ್ಳೆಯ ಸ್ಥಾನಮಾನವನ್ನು ಅವರ ತಮ್ಮನಿಗೆ ಕೊಡಿಸಿದ್ದಾರೆ. ಬಗರುಕುಂ ಸಾಗುವಳಿ ಸಕ್ರಮ ಸಮಿತಿಗೆ ಡಿ ಕೆ ಸುರೇಶ್ ಅವರನ್ನು ಅಧ್ಯಕ್ಷರನ್ನಾಗಿ ಮಾಡಲಾಗಿದೆ. ಡಿ ಕೆ ಸುರೇಶ್ ಅವ್ರಿಗೆ ಒಳ್ಳೆಯ ಸ್ಥಾನವನ್ನು ಕೊಟ್ಟು ಆ ಕ್ಷೇತ್ರದಲ್ಲಿ ಬಿಟ್ಟರೆ ಆ ಕ್ಷೇತ್ರದ ಮತದಾರರ ಮೇಲೆ ಒತ್ ಪ್ರಭಾವವನ್ನು ಬೀರಬಹುದು. ಡಿ ಕೆ ಸುರೇಶ್ ಕಡೆಗಳಿಗೆನೆಲ್ಲ ಅಭ್ಯರ್ಥಿ ಆದರೂ ಕೂಡ ಗೆಲುವನ್ನು ಸಾಧಿಸ್ಬೋದು ಅನ್ನೋದು ಡಿ ಕೆ ಬ್ರದರ್ಸ್ ಲೆಕ್ಕಾಚಾರ. ಹೀಗಾಗಿ ಡಿ ಕೆ ಸುರೇಶ್ ಅವರು ಸೋತರೂ ಕೂಡ ಆ ಕ್ಷೇತ್ರದಲ್ಲಿ ಜನರ ಮನಸ್ಸಿನಲ್ಲಿ ಉಳಿಬೇಕು, ಜನಗಳ ಮನಸ್ಸಿನಲ್ಲಿ ಪ್ರಭಾವ ಬೀರುವಂತಹ ಸ್ಥಾನಮಾನವನ್ನು ಕಲ್ಪಿಸಲಾಗಿದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಒಂದು ಕಡೆ ಸಿ ಪಿ ಯೋಗೇಶ್ವರ್ ಪಕ್ಷೇತರ ಅಭ್ಯರ್ಥಿ ಆಗುವ ಸುಳಿವನ್ನು ಕೊಡ್ತಾ ಇದ್ದಾರೆ, ಮತ್ತೊಂದು ಕಡೆ ಡಿ ಕೆ ಸುರೇಶ್ಗೆ ಮಹತ್ವದ ಜವಾಬ್ದಾರಿಯನ್ನು ವಹಿಸಿರೋದು, ಇವೆಲ್ಲವೂ ಕೂಡ ಕುಮಾರಸ್ವಾಮಿ ಅವರಿಗೆ ಆತಂಕವನ್ನು ತಂದೊಡ್ಡಿರೋದು. ಇದೆಲ್ಲ ಏನಾದರೂ ಚುನಾವಣೆಯಲ್ಲಿ ವರ್ಕೌಟ್ ಆಗಿಬಿಟ್ರೆ ಆ ಕ್ಷೇತ್ರಕ್ಕೆ ಜೆ ಡಿ ಎಸ್ ಕೈ ತಪ್ಪಿಬಿಡುತ್ತಾ ಅನ್ನೋ ಆತಂಕಕ್ಕೊಳಗಾಗಿದ್ದಾರೆ. ಆ ಕ್ಷೇತ್ರದಲ್ಲಿ ಜೆ ಡಿ ಎಸ್ ಸುಲಭವಾಗಿ ಗೆಲ್ಲಬೇಕು ಅಂದರೆ ಬಹುಮುಖ್ಯವಾಗಿ ಯೋಗೇಶ್ವರ್ ಅವರ ಸ್ಪರ್ಧೆಯನ್ನು ತಡೆ ಹಿಡಿಬೇಕು ಅಥವಾ ಯೋಗೇಶ್ವರ್ ಅವರನ್ನು ಮೈತ್ರಿ ಅಭ್ಯರ್ಥಿಯನ್ನಾಗಿ ಮಾಡಬೇಕು. ಎರಡು ಕೆಲಸಗಳನ್ನು ಮಾಡದೇ ಇದ್ದರೆ ಖಂಡಿತವಾಗಿಯೂ ಆ ಕ್ಷೇತ್ರದಲ್ಲಿ ಜೆ ಡಿ ಎಸ್ ಗೆಲುವು ಕಷ್ಟವಾಗತ್ತೆ. ಅಲ್ಲಿ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ನಡುವೆ ಭಾರಿ ಪೈಪೋಟಿ ಏರ್ಪಡುತ್ತೆ ಅನ್ನೋ ಮಾತುಗಳು ಕೇಳಿ ಬರ್ತಿರೋದು. ನಿಜಕ್ಕೂ ಇದು ಎಚ್ ಡಿ ಕೆಗೆ ಸ್ವಲ್ಪ ಆತಂಕ ತಂದೊಡ್ಡಿದೆ ಅಂತ ಹೇಳ್ಬೋದು.